ಇವತ್ತು ತಾವೆಲ್ಲ ಬಂದಿದ್ದು ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ಐತಿಹಾಸಿಕ ದಿವಸ. ಯಾಕಂದ್ರೆ ಪೂಜ್ಯ ಕಾವಂದರು ಈ ಒಂದು dayalysis ಸರ್ವಿಸಸ್ ಸಂಪೂರ್ಣವಾಗಿ ಉಚಿತ ಮಾಡಿದ್ದು ಇವತ್ತಿಂದ ಚಾಲನೆಯಲ್ಲಿ ಮಾಡೋದಕ್ಕೆ ನಮ್ಮ ಪೂಜ್ಯ ಅಮ್ಮಾಜಿ, ಮಾತೃಶ್ರೀ ಅಮ್ಮಾಜಿ ಅವರು ಬಂದಿದ್ದಾರೆ. ಈ ಒಂದು dayalysis ಫ್ರೀಯಾಗಿ ಆಗೋದಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಜೋರಾಗಿ ಅದ್ರ ಮೇಲೆ ಕುಂತವರು ಮಾತೃಶ್ರೀ ಅಮ್ಮಾಜಿ ಅವರು.
ನಾನು dayalysis patient. S D M ಹಾಸ್ಪಿಟಲ್ಗೆ ಎರಡೂವರೆ ವರ್ಷದಿಂದ ಬರ್ತಾ ಇದ್ದೇನೆ.
ಒಂದರ ವರ್ಷ ಇಂಚ S D M hospital ಬರೊಂದುಲ್ಲೆ. ಎಂಕ್ ಬರ್ರ ಗಾಡಿಕ್ ಒಂಜಿ ಪದಿನೈದು ಸಾವಿರ ಖರ್ಚಾಪುಂಡು. ಅಂಚನೆ dayalysis ಒಂಜಿ ಇರ್ವತ್ತು ಸಾವಿರ ರೂಪಾಯಿ ಖರ್ಚಾವೊಂದುಂಡು ಇತ್ನೆಟ.
ಒಂಜಿ ವರ್ಷ ನಾಲ್ ತಿಂಗಳು ಅಂಡ್ dayalysis ಸ್ಟಾರ್ಟ್ ಆದ್.
ಎಪ್ಪತ್ತೈದು ಸಾವಿರ ರೂಪಾಯಿ ಮುಟ್ಟ ತಿಂಗಳಿಗೆ ಆಗ್ತದೆ.
ಅದಕ್ಕೆ ಒಂದು ಡಯಾಲಿಸಿಸ್ಗೆ ಒಂದೂವರೆ ಸಾವಿರ, ನಾಲ್ಕು ಡಯಾಲಿಸಿಸ್ಗೆ ಆರು ಸಾವಿರ ಒಂದು dayalysis ಒಂದು ವಾರಕ್ಕೆ. ಮತ್ತೆ ಬೇರೆ ಖರ್ಚು ಬೇರೆ, ನಾವು dayalysis ಮಾತ್ರ ಹೇಳುದು, ಬರುವ ಬಾಡಿಗೆ ಗಿಡಿಗೆ ಎಲ್ಲ ಬೇರೆ. ಆರು ಸಾವಿರ ಮತ್ತೆ ಐನೂರು ರೂಪಾಯಿ ಬಾಡಿಗೆ, ಎಂಟು ಸಾವಿರ. ಮನೆ ಕಟ್ಟಬೇಕಂತ ಸ್ವಲ್ಪ ದುಡ್ಡು ಮಾಡಿದ್ದೆವು, ಅದೆಲ್ಲ ಈಗ ಆಸ್ಪತ್ರೆಗೆ ಆಯ್ತು, ಮನೆ ಎಲ್ಲ ಅಲ್ಲೇ ಬಾಕಿ ಆಯ್ತು.
ಉಜಿರೆಯಲ್ಲಿರ್ತಕ್ಕಂಥ ಆಸ್ಪತ್ರೆಯಲ್ಲಿ ಜನವರಿ ಒಂದನೇ ತಾರೀಕಿನಿಂದ dayalysis ಮಾಡ್ತಾ ಇರುವಂತ ರೋಗಿಗಳಿಗೆ ಉಚಿತ ಉಚಿತವಾಗಿ dayalysis ವ್ಯವಸ್ಥೆ ಮಾಡುವ ಆಲೋಚನೆಯನ್ನು ಮಾಡಿದ್ದಾರೆ. dayalysis ಅನ್ನು ಪೂರ್ತಿ ಉಚಿತವಾಗಿ ಮಾಡ ಮಾಡಲಾಗ ಮಾಡಲಾಗುತ್ತದೆ. ಒಂದು ವರ್ಷಕ್ಕೆ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಈ dayalysis ವೆಚ್ಚ ಬರುತ್ತದೆ. ಹಾಗೆ ಹತ್ತು ಸಾವಿರ ಮಂದಿ dayalysis ನ ಉಪಯೋಗವನ್ನು ವರ್ಷಕ್ಕೆ ಪಡೀತಾರೆ.
ಫ್ರೀ ಮಾಡಿದ್ರಿಂದ ನನಗಿನ್ನೂ ಬದುಕಬೇಕೆಂಬ ಅಂತ ಆಸೆ ಉಂಟು.
ಪೂಜ್ಯ ಕಾವಂದಿಯವರಿಗೆ ಮಸ್ತ್ ಧನ್ಯವಾದ.
ಆಡಪ್ಪ ಮಲ್ತೊಂದು ಇಪ್ಪಡ್ ದೇವೆರ್ ಅರೆಗ್ ಮಲ್ಲ ಎಡ್ಡೆ ಕೊರಡ್ ಅಂದ್ ಎಂಕ್ಲು ನಟ್ಟೊಂದುಲ್ಲ.
ಪೂಜ್ಯರ ಒಂದು ಈ ಯೋಜನೆ ಇದೊಂದು ಇವರು ಫ್ರೀ ಮಾಡಿದ್ದು, ಅದು ನನಗೆ ಮಾತ್ರ ಅಲ್ಲ, ಇಲ್ಲಿ ಬರುವ ಎಲ್ಲ dayalysis ಪೇಷಂಟ್ಗಳಿಗೂ ಕೂಡ ಅವರ ಪರವಾಗಿ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ.
ನೋಡ್ಕೊಳ್ಳೋರು ಬಹಳ ಒಳ್ಳೆ ರೀತಿಯಿಂದ ನೋಡ್ಕೊಳ್ತಿದ್ದಾರೆ. ಮನೆಯವರಂತಲೇ ನೋಡ್ಕೊಳ್ತಾರೆ. ಇಲ್ಲಿ ಆಸ್ಪತ್ರೆಗೆ ಬರ್ತಾ ಇದ್ದೀವಿ ಅನಿಸುದಿಲ್ಲ, ಒಂದು ಮನೆಯಲ್ಲೇ ಇದ್ದೀವಿ ಅನಿಸ್ತದೆ.
ಇಲ್ಲಿ ಸೇವೆ ಮಾಡುತ್ತಿರುವಂತಹ ಎಲ್ಲರೂ ಕೂಡ ಬಹಳ ಉತ್ತಮ ರೀತಿಯಾಗಿ ರೋಗಿಗಳೊಂದಿಗೆ ಸ್ಪಂದಿಸುತ್ತಾ ಅವರಿಗೆ ಆತ್ಮವಿಶ್ವಾಸವನ್ನು ತುಂಬುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ.
ವ್ಯವಸ್ಥೆ ವೆರಿ ಅಪ್ರಿಷಿಯೇಟಬಲ್.
ನಾ ನನಗೀಗ ಹೇಗೆ ಹೇಳ್ತೀನಿ ಅಂದ್ರೆ, ನಾಲ್ಕು ಗಂಟೆಯಲ್ಲಿ ಒಂದು ಕಳೀತೀನಿ ಐದು ಗಂಟೆ ನಾ ಮನೆಯಲ್ಲೇ ಇದ್ದಾಗೆ ಆಗ್ತದೆ. ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ ಅಂತ ಇರೋದಿಲ್ಲ.
ಬರೋ ಪೇಷಂಟ್ ಅನ್ನ ಪ್ರೀತಿಯಿಂದ ನೋಡ್ಕೋಬೇಕು ಮತ್ತು ಅದೇ ರೀತಿ ಕೈಂಡ್ನೆಸ್, ಇದೆರಡು ಮುಖ್ಯ. ಸೊ ಕಾವಂದರು ನಮಗೆ ಒಂದು ಒಳ್ಳೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ನಾವು ಪೇಷಂಟ್ ಅನ್ನ ಎಷ್ಟು ಚೆನ್ನಾಗಿ ನೋಡ್ಕೋತೇವೆ, ಅದು ಒಂದು ದೊಡ್ಡ ಹೊಣೆಗಾರಿಕೆ ನಮ್ಮ ಮೇಲಿದೆ.
ಒಂದ್ ಸಾವಿರ ಐದ್ನೂರು ರೂಪಾಯಿ ಒಂದು dayalysis ಅಂದ್ರೆ ಯೂಸಲಿ ಮೂರಿಂದ ನಾಲ್ಕು dayalysis ಮಾಡ್ಕೋಬೇಕಾಗುತ್ತೆ ವಾರಕ್ಕೆ.
ಕಾಲ್ ಮಾಡಿ ಕೇಳ್ತಾರೆ, ಯಾಕೆ ಬರ್ಲಿಲ್ಲ, ಏನು ಸಮಸ್ಯೆ ಏನಂತ ಕೇಳಿ ಒಂದು ಒಳ್ಳೆ ವಿಷಯ ಆಗಿ ಎಲ್ಲ ವಿಚಾರಿಸ್ತಾರೆ.
ಕಾರಣಾಂತರದಿಂದ ಬರ್ಲಿಕ್ಕೆ ಆಗದೆ ಫೋನ್ ಮಾಡಿ ಕೇಳ್ತಾರೆ, ಯಾಕೆ ನೀವು ಬರುವುದಿಲ್ಲ, ಬನ್ನಿ ಅಂತ ಹೇಳಿ.
ಹಣ ಕಟ್ಟಿ dayalysis ಮಾಡ್ತಾ ಇದ್ರು. ಸ್ಪೆಷಲಿ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಕ್ಯಾಶ್ ಪೇ ಮಾಡ್ತಾ ಇದ್ರು. ಕೆಲವರಿಗೆ ಸುರಕ್ಷಾ ಇಲ್ಲದವರು ಕ್ಯಾಶ್ ಪೇ ಮಾಡ್ತಾ ಇದ್ರು. ಬಟ್ ಸುರಕ್ಷಾ ಇದ್ದವರಿಗೆ ಸುರಕ್ಷೆ ಇರುವ ತನಕ dayalysis ಅದರಲ್ಲಿ ಆಗ್ತದೆ ವಿತ್ ಬ್ಲಡ್ ಟೆಸ್ಟ್ ಎಲ್ಲ. ಆದ್ರೆ ಇನ್ನು ಮೇಲಿಂದ ನಮ್ಗೆ ಸುರಕ್ಷೆ ಇದ್ರೂ ಕೂಡ ನಮ್ಗೆ dayalysis ಫ್ರೀ ಅಂತ ಒಂದು ಧರ್ಮಸ್ಥಳದಿಂದ ಕಾವಂದ್ರು ಒಂದು ಹೇಳಿದಕ್ಕಾಗಿ ನಮ್ಮ ಪೇಷಂಟ್ ಅವ್ರಿಗೆ ತುಂಬಾ ಜನರಿಗೆ ತುಂಬಾ ಹೆಲ್ಪ್ ಆಗಿದೆ ಅದರಿಂದಾಗಿ.
ಎನ್ನ ಜೋಕ್ಲು ರಡ್ಡ್ ಜನ ಬೆನ್ಪೆರ್, ಅಕ್ಲು ಎನ್ನನ್ ಇತ್ತೆ ಟ್ರೀಟ್ಮೆಂಟ್ ಮಲ್ತೊಂದುಲ್ಲೆರ್. ರಡ್ಡ್ ಜನತ ದುಡ್ಡು ಸೇರ್ದ್ ಎಂಕ್ ಮುಪ್ಪ ಸಾವಿರ ರೂಪಾಯಿ ತಿಂಗಳಿಗೆ ಖರ್ಚು ಮಲ್ತೊಂದುಲ್ಲೆರ್.
ಈ ಒಂದು ವಿಷಯ ಪೂಜ್ಯ ಕಾವಂದರ ಆ, ಅವರ ಇದಕ್ಕೆ ದೃಷ್ಟಿಗೆ ಹೋದಾಗ ಅವರು ಕಂಪ್ಲೀಟ್ ಇದನ್ನು ನೋಡಿ ಚಲಿಸಿ ಅವ್ರು ಏನ್ ಮಾಡಿದ್ದಾರೆ, ಇದು ಸಂಪೂರ್ಣವಾಗಿ ಉಚಿತವಾಗಿ ಮಾಡುವ, ಇದರಲ್ಲಿ ಮತ್ತೆ ಕಡಿಮೆ ಮಾಡುವುದು ಇದು ಬೇಡ, ಕೊಡೋ ಸಂತೋಷವನ್ನು ನಾವು ಸಂಪೂರ್ಣವಾಗಿ ಕೊಡುವ ಅಂತ ಅಂದು ವ- ಒಂದು ಹಿಸ್ಟಾರಿಕಲ್ ಡಿಸಿಷನ್ ತಗೊಂಡಿದ್ದಾರೆ. ಇದು ಒಂದನೇ ತಾರೀಕು ಜಾನ್ವರಿ ಟ್ವೆಂಟಿ ಟ್ವೆಂಟಿ ಫೈವ್ ಇಂದ ನಮ್ಮ ಹಾಸ್ಪಿಟಲ್ ನಲ್ಲಿ ಸ್ಟಾರ್ಟ್ ಆಗುತ್ತೆ.
ನಮ್ಮ ಆಸ್ಪತ್ರೆ
ನಿಮ್ಮ ಸೇವೆಗೆ ಸದಾ ಸಿದ್ಧ. ನಮ್ಮ ಆಸ್ಪತ್ರೆ
ನಮ್ಮ ಹೆಮ್ಮೆ.
ನಮ್ಮ ಆಸ್ಪತ್ರೆ ನಮ್ಮ ಹೆಮ್ಮೆ.
ನಮ್ಮ ಆಸ್ಪತ್ರೆ ಸದಾ ನಿಮ್ಮ ಸೇವೆಯಲ್ಲಿ.
ನಾವಿರುವುದೇ ನಿಮ್ಮ ಸೇವೆಗಾಗಿ. ದಯವಿಟ್ಟು ಎಲ್ಲರ ಉಪಯೋಗವನ್ನು ಪಡ್ಕೊಳ್ಳಿ.
ನಮ್ಮ ಹಾಸ್ಪಿಟಲ್ ನಮ್ಮ ಹೆಮ್ಮೆ, ನಮ್ಮ ಪೂಜ್ಯರು ನಮ್ಮ ಹೆಮ್ಮೆ.
ಶಬ್ದಕೋಶ. ಇನ್ನು dayalysis ಕುರಿತು ಕವನವನ್ನು ಬರೆದು ವಾಚಿಸಲು ನಮ್ಮ ಆಸ್ಪತ್ರೆಯ ಸಿಬ್ಬಂದಿಯಾದ ಸೌಮ್ಯ ಅವರನ್ನು ಕೇಳಿಕೊಳ್ಳುತ್ತೇನೆ.
ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಸ್ಪರ್ಶ. ಮರೆಯೊಲ್ಲ ನಾವಿಂದು ಪೂಜ್ಯರು ನೀಡಿದ ಋಣವನ್ನು, ಮರೆಯುವುದು ಹೇಗೆ ನಾವು ಎಸ್ ಡಿ ಎಂ ಮನೆಯನ್ನು. ಮರೆಯೊಲ್ಲ ನಾವಿಂದು ಪೂಜ್ಯರು ನೀಡಿದ ಋಣವನ್ನು, ಮರೆಯುವುದು ಹೇಗೆ ನಾವು ಎಸ್ ಡಿ ಎಂ ಮನೆಯನ್ನು. ವಾರದಲ್ಲಿ ಎರಡು ಮೂರು ಬಾರಿ dayalysis ಮಾಡಬೇಕು ಅನ್ನುತ್ತಿದ್ದರು, ಸಾಲವನ್ನು ಮಾಡಿ ಹಣ ಕಟ್ಟುತ್ತೇವೆ ಎಂದು ನಮ್ಮ ಜೊತೆ ಹೇಳುತ್ತಿದ್ದರು. ವಾರದಲ್ಲಿ ಎರಡು ಮೂರು ಬಾರಿ dayalysis ಮಾಡಬೇಕು ಅನ್ನುತ್ತಿದ್ದರು, ಸಾಲವನ್ನು ಮಾಡಿ ಹಣ ಕಟ್ಟುತ್ತೇವೆ ಎಂದು ನಮ್ಮ ಜೊತೆ ಹೇಳುತ್ತಿದ್ದರು. ಡಯಾಲಿಸಿಸ್ಗೆ ಬರುವಾಗ ರೋಗಿಯ ಮನೆಯವರು ಕಣ್ಣೀರಲ್ಲಿ ಬರುತ್ತಿದ್ದರು, ಉಚಿತ ಅಂದ ಮೇಲೆ ಅವರು ನಗುಮುಖದಿಂದಿದ್ದರು. ಡಯಾಲಿಸಿಸ್ಗೆ ಬರುವಾಗ ರೋಗಿಯ ಮನೆಯವರು ಕಣ್ಣೀರಲ್ಲಿ ಬರುತ್ತಿದ್ದರು, ಉಚಿತ ಅಂದ ಮೇಲೆ ಅವರು ನಗುಮುಖದಿಂದಿದ್ದರು. ಸರ್ ಪೂಜ್ಯರ ಬಳಿ dayalysis ಬಗ್ಗೆ ಹಂಚಿಕೊಂಡಿದ್ದರು ಅಂದು ಪೂಜ್ಯರು ಬಡವರ ಕಣ್ಣೀರು ಒರೆಸಿದರು ಇಂದು. ಸರ್ ಪೂಜ್ಯರ ಬಳಿ dayalysis ಬಗ್ಗೆ ಹಂಚಿಕೊಂಡಿದ್ದರು ಅಂದು ಪೂಜ್ಯರು ಬಡವರ ಕಣ್ಣೀರು ಒರೆಸಿದರು ಇಂದು. ಸಿಬ್ಬಂದಿಗಳು ಹೇಳಿದರು dayalysis ಉಚಿತ ಎಸ್ ಡಿ ಎಂ ಅಲ್ಲಿ ಎಂದು, ಅದರಿಂದ ನಾವು ಬರುತ್ತೇವೆ ಎಸ್ ಡಿ ಎಂ ಆಸ್ಪತ್ರೆಗೆ ಇಂದು. ಸಿಬ್ಬಂದಿಗಳು ಹೇಳಿದರು dayalysis ಉಚಿತ ಎಸ್ ಡಿ ಎಂ ಅಲ್ಲಿ ಎಂದು, ಅದರಿಂದ ನಾವು ಬರುತ್ತೇವೆ ಎಸ್ ಡಿ ಎಂ ಆಸ್ಪತ್ರೆಗೆ ಇಂದು. ನಾಲ್ಕು ಗಂಟೆಗಳ ಕಾಲ ಸಂತೋಷ ಪಡೆಯಲು ಟಿವಿ ಸೌಲಭ್ಯಗಳು, ಸಂತೋಷದಿಂದ ಮಾತನಾಡುವ ಸಿಬ್ಬಂದಿಗಳು. ನಾಲ್ಕು ಗಂಟೆಗಳ ಕಾಲ ಸಂತೋಷ ಪಡೆಯಲು ಟಿವಿ ಸೌಲಭ್ಯಗಳು, ಸಂತೋಷದಿಂದ ಮಾತನಾಡುವ ಸಿಬ್ಬಂದಿಗಳು. ನುಡಿದಂತೆ ನಡೆದ ನಮ್ಮ ಪೂಜ್ಯರು ಅವರೇ ನಮ್ಮ ಮಹಾನುಭಾವರು. ನುಡಿದಂತೆ ನಡೆದ ನಮ್ಮ ಪೂಜ್ಯರು ಅವರೇ ನಮ್ಮ ಮಹಾನುಭಾವರು. ಬಡವರ ಬಗ್ಗೆ ಅಪಾರ ಕಾಳಜಿ ಇರುವವರು ಮುಗ್ಧ ಮನಸ್ಸಿನವರು. ಬಡವರ ಬಗ್ಗೆ ಅಪಾರ ಕಾಳಜಿ ಇರುವರು ಮುಗ್ಧ ಮನಸ್ಸಿನವರು. ಡಯಾಲಿಸಿಸ್ಗೆ ಅಂದು ಸ್ಪರ್ಶ ಎಂಬ ನಾಮಕರಣ ಇಟ್ಟರು. ಡಯಾಲಿಸಿಸ್ಗೆ ರೋಗಿಗಳಿಗೆ ಇಂದು ಚಿಕಿತ್ಸೆ ಚಿಕಿತ್ಸೆ ಉಚಿತ ಕೊಟ್ಟರು. ಡಯಾಲಿಸಿಸ್ಗೆ ಅಂದು ಸ್ಪರ್ಶ ಎಂಬ ನಾಮಕರಣ ಇಟ್ಟರು. ಡಯಾಲಿಸಿಸ್ಗೆ ರೋಗಿಗಳಿಗೆ ಇಂದು ಚಿಕಿತ್ಸೆ ಉಚಿತ ಕೊಟ್ಟರು. ಆಂತರಿಕ ಸ್ಪರ್ಶ, ಸಾಂಪತ್ತಿಕ ಸ್ಪರ್ಶ, dayalysis ಅತ್ಯಾಧುನಿಕ. ಉತ್ತಮ ಸೇವೆ ಕೊಡುವ ದಾದಿಯರು ನಗು ಮುಖದಿಂದ ಮಾತನಾಡುವರು. ಉತ್ತಮ ಸೇವೆ ಕೊಡುವ ದಾದಿಯರು ನಗುಮುಖದಿಂದ ಮಾತನಾಡುವರು. ಸುಸಜ್ಜಿತವಾಗಿ ಸಿಗುವ ಸೌಲಭ್ಯಗಳು ಮನಸ್ಸಿಗೆ ಮುದ ಕೊಡುವ ಕೊಠಡಿಗಳು. ಸುಸಜ್ಜಿತವಾಗಿ ಸಿಗುವ ಸೌಲಭ್ಯಗಳು ಮನಸ್ಸಿಗೆ ಮುದ ಕೊಡುವ ಕೊಠಡಿಗಳು. ಕತ್ತಲೆಯಲ್ಲಿ ಇದ್ದ ರೋಗಿಗಳಿಗೆ ಬೆಳಕಾದವರು ಅವರೇ ನಮ್ಮ ಪುಣ್ಯಾತ್ಮರು. ಕತ್ತಲೆಯಲ್ಲಿ ಇದ್ದ ರೋಗಿಗಳಿಗೆ ಬೆಳಕಾದವರು ಅವರೇ ನಮ್ಮ ಪುಣ್ಯಾತ್ಮರು. ರೋಗಿಗಳನ್ನು ಸುರಕ್ಷಿತವಾಗಿ ಕರೆದುಕೊಂಡು ಹೋಗಲು ಗಾಲಿ ಕುರ್ಚಿ ಸೌಲಭ್ಯಗಳು.
ಕುಳಿತುಕೊಳ್ಳಲು ಅಸಾಧ್ಯ ಇರುವ ರೋಗಿಗಳಿಗೆ ಟ್ರಾಲಿ ಸೌಲಭ್ಯಗಳು, ರೋಗಿಗಳನ್ನು ಸುರಕ್ಷಿತವಾಗಿ ಕರೆದುಕೊಂಡು ಹೋಗಲು ಗಾಲಿ ಕುರ್ಚಿ ಸೌಲಭ್ಯಗಳು, ಕುಳಿತುಕೊಳ್ಳಲು ಅಸಾಧ್ಯ ಇರುವ ರೋಗಿಗಳಿಗೆ ಟ್ರಾಲಿ ಸೌಲಭ್ಯಗಳು. ಜನವರಿ ಒಂದು ಹೊಸ ವರುಷ, ರೋಗಿಯ ಮನೆಯವರಲ್ಲಿ ಹರುಷ. ಜನವರಿ ಒಂದು ಹೊಸ ವರುಷ, ರೋಗಿಗಳ ಮನೆಯವರಲ್ಲಿ ಹರುಷ. ಮನೆಯೇ ಬೃಂದಾಲಯ, ಎಸ್ ಡಿ ಎಂ ಆಸ್ಪತ್ರೆಯ ದೇವಾಲಯ. ಮನೆಯೇ ಬೃಂದಾಲಯ, ಎಸ್ ಡಿ ಎಂ ಆಸ್ಪತ್ರೆಯ ದೇವಾಲಯ. dayalysis ಲೋಕಾರ್ಪಣೆ ಮಾಡಿದ ಮಾತಾಜಿಗೆ ಕೋಟಿ ಕೋಟಿ ನಮನಗಳು.
ಆಸ್ಪತ್ರೆಯಲ್ಲಿ ನರ್ಸಿಂಗ್ ಅಸಿಸ್ಟೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು dayalysis ಸೆಂಟರ್ ಪ್ರಾರಂಭಗೊಂಡ ದಿನಗಳಿಂದ ರೋಗಿಗಳ ಆರೈಕೆ ಮಾಡುತ್ತಿರುವ dayalysis ಇನ್ಚಾರ್ಜ್ ಪ್ರಮೀಳಾ ಮೇಡಂ ಅವರು ಉಚಿತ dayalysis ಕುರಿತು ಸಂತೋಷವನ್ನು ಹಂಚಿಕೊಳ್ಳಲಿದ್ದಾರೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಪರಮಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಪಾದಕಮಲಗಳಿಗೆ ವಂದಿಸುತ್ತಾ, ಇವತ್ತು ದಾನಗಳಿಗೆ ಹೆಸರುವಾಸಿಯಾಗಿರುವ ಕ್ಷೇತ್ರ ಯಾವುದು ಅಂತ ಕೇಳಿದರೆ ನಮಗೆ ಮೊದಲು ನ- ನೆನಪಾಗುವುದು ಶ್ರೀ ಕ್ಷೇತ್ರ ಧರ್ಮಸ್ಥಳ. ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರು ಇಂದು ಉಚಿತ dayalysis ಮಾಡುವ ಮುಖಾಂತರ ರೋಗಿಗಳ ಆರ್ಥಿಕ ಸ್ಥಿತಿ ಮಾತ್ರವಲ್ಲದೆ ಅವರ ಆಯಸ್ಸನ್ನು ಹೆಚ್ಚು ಮಾಡಿದ್ದಾರೆ ಎಂದು ಹೇಳಲು ನಾನು ಬಯಸುತ್ತೇನೆ. ಭಾರತ ದೇಶ ಮಾತೃಪ್ರಧಾನ ಭೂಮಿ. ಹೊಸ ವರುಷದ ಮೊದಲ ದಿನ ನಮಗೆಲ್ಲರಿಗೂ ಮಾತೃಶ್ರೀ ಅಮ್ಮನವರನ್ನು ಕಾಣುವ ಹಾಗೂ ಅವರ ಆಶೀರ್ವಾದವನ್ನು ಬೇಡುವ ಒಂದು ಸೌಭಾಗ್ಯ ನಮ್ಮದಾಗಿದೆ. ಎಸ್ ಡಿ ಎಂ ಆಸ್ಪತ್ರೆಯಲ್ಲಿ dayalysis ಸೆಂಟರ್ ಅನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ನಮ್ಮ ಪ್ರೀತಿಯ ಎಂ ಡಿ ಜನಾರ್ದನ್ ಸರ್ ಅವರದ್ದು. ಇವತ್ತು ಪೂಜ್ಯ ಕಾವಂದರ ದಾನ ಸೇವೆ, ಅಭಿವೃದ್ಧಿ, ಲೋಕ ಕಲ್ಯಾಣ ಎಂಬ ರಥಗಳಲ್ಲಿ ಒಂದಾದ ಎಸ್ ಡಿ ಎಂ ಆಸ್ಪತ್ರೆಯ ಸಾರಥಿಯಾಗಿ ಯಾರೂ ಊಹಿಸಲಾರದಷ್ಟು ದೂರ ರಥವನ್ನು ಸಾಗಿಸುತ್ತಾ ಇದ್ದಾರೆ ನಮ್ಮ M D sir. Janardhan sir ಅವರ ಬಗ್ಗೆ ಎಷ್ಟು ಹೇಳಿದರೂ ಅದು ಕಡಿಮೆ ಅನಿಸುತ್ತಿದೆ. ಇವತ್ತು ಎಸ್ ಡಿ ಎಂ ಆಸ್ಪತ್ರೆಯಲ್ಲಿ ಬರುವ ಪ್ರತಿ ಪೇಷಂಟ್ ಕೇಳುವ ಮೊದಲ ಪ್ರಶ್ನೆ, ಇನಿ ಡಾಕ್ಟರ್ ಸಾತ್ವಿಕ್ ಸರ್ ಉಲ್ಲೇರಾ? ಇವತ್ತು ನಮ್ಮ ಆಸ್ಪತ್ರೆ ಇನ್ನೊಂದು ಶಕ್ತಿ ಅಂತ ಹೇಳಿದರೆ ಅದು ನಮ್ಮ ಡಾಕ್ಟರ್ ಸಾತ್ವಿಕ್ ಸರ್. ನಮ್ಮ dayalysis ಯೂನಿಟ್ ಅಲ್ಲಿ ಏನಾದ್ರೂ ಸಮಸ್ಯೆ ಅಂತ ಅಂದ್ರೆ ಮೊದಲು ತಿಳಿಸುವಂತದ್ದು ಸಾತ್ವಿಕ್ ಸರ್ಗೆ. ಯಾವುದೇ ಸಮಯದಲ್ಲಾದರೂ ಕಾಲ್ ಮಾಡಿ ರಿಸೀವ್ ಮಾಡಿ ಸಜೆಷನ್ ಕೊಡುತ್ತಾರೆ. Thank you so much sir. Devendra sir ಅವರದ್ದು ಮಾತು ಕಡಿಮೆ, ಕೆಲಸ ಹೆಚ್ಚು. ನಮ್ಮ ಎಂ ಎಸ್ ಸರ್ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ನಮಗೆ ಬೆನ್ನೆಲುಬಾಗಿ ನಮ್ಮ ಜೊತೆ ಇದ್ದಾರೆ. ಇವತ್ತು dayalysis ಸೆಂಟರ್ ತುಂಬಾ ಮೃದುವಾಗಿ ಯಾವುದೇ ರೀತಿಯ ಗೊಂದಲವಿಲ್ಲದೆ ಸಾಗಿ ಬರ್ತಾ ಇದೆ ಅಂತ ಹೇಳಿದರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಎನ್ ಎಸ್ ಶೆರ್ಲಿ ಮ್ಯಾಮ್ ಅವರು. ಅವರ ಪ್ರೋತ್ಸಾಹ, ಅವರ ಸಲಹೆ, ಅವರ ಸ್ಟಾಫ್ಗಳ ಮೇಲೆ ಇರುವ ಕಾಳಜಿ. ಶೆರ್ಲಿ ಮ್ಯಾಮ್ ಇದ್ದಾರೆ ಅಂತ ಹೇಳಿದರೆ ನಮಗೆ ಒಂದು ರೀತಿಯ ಕಾನ್ಫಿಡೆನ್ಸ್. ಅವರು ಎಂದಿಗೂ ಕೂಡ ಸ್ಟಾಫ್ ನರ್ಸ್ ಮತ್ತು ಟೆಕ್ನಿಷಿಯನ್ ಅಂತ ಭೇದ ಭಾವ ಮಾಡಿದವರಲ್ಲ, ಎಲ್ಲರಿಗೂ ಒಂದೇ ತರಹದ ಭಾವನೆ ನೀಡುತ್ತಿದ್ದಾರೆ. ಹಾಗೆ dayalysis ಯೂನಿಟ್ ಇಂದ ಕೃತಜ್ಞತೆ ಹೇಳಲು ಇಷ್ಟಪಡ್ತೇನೆ.
ಧನ್ಯವಾದಗಳು ಪ್ರಮೀಳಾ ಮೇಡಮ್ ಅವರಿಗೆ. ಉಚಿತ dayalysis ಸೇವೆ ನೀಡಬೇಕೆನ್ನುವ ನಮ್ಮ ಪ- ನಮ್ಮ ಪರಮ ಪೂಜ್ಯರ ಕನಸು, ಮಾತೃಶ್ರೀ ಹೇಮಾವತಿ ಅಮ್ಮನವರ ಕಾಳಜಿ, ಹರ್ಷೇಂದ್ರ ಸರ್ ಹಾಗೂ ಸುಪ್ರಿಯಾ ಅಮ್ಮ, ಸುರೇಂದ್ರ ಸರ್ ಹಾಗೂ ಅನಿತಾ ಅಮ್ಮನವರ ಯೋಚನೆಯಂತೆ ಈ ದಿನ ಉದ್ಘಾಟನೆಗೊಂಡಿರುವ ಉಚಿತ dayalysis ಯೋಜನೆಯೆಂದು ಹೆಸರನ್ನು ಇಡಬೇಕಾಗಿದ್ದು, ಇದಕ್ಕಾಗಿ ಅರವತ್ತೈದು ಹೆಸರುಗಳ ಸಲಹೆ ಬಂದಿದ್ದು, ಇದರಲ್ಲಿ ಸ್ಪರ್ಶ ಎಂಬ ಹೆಸರನ್ನು ಮಾತೃಶ್ರೀ ಅಮ್ಮನವರು ಆಯ್ಕೆ ಮಾಡಿದ್ದು, ಇದಕ್ಕೆ ನಮ್ಮೆಲ್ಲ ಸಿಬ್ಬಂದಿಗಳು ಬಹಳ ಸಂತೋಷಗೊಂಡಿದ್ದೇವೆ. ಆಯ್ಕೆ ಮಾಡಿದ ಅಮ್ಮಾಜಿ ಅವರಿಗೆ ಧನ್ಯವಾದಗಳು. ಸ್ಪರ್ಶ ಉಚಿತ dayalysis ಸೆಂಟರ್ ಹೆಸರನ್ನು ಸಲಹೆ ಮಾಡಿದಂತಹ ನಮ್ಮ ಆಸ್ಪತ್ರೆಯ ಸಿಬ್ಬಂದಿ ಶ್ರೀಮತಿ ಚಿತ್ರಾ ಕೆಎಸ್ ಹಾಗೂ ಶ್ರೀಮತಿ ಪದ್ಮಪ್ರಿಯ ಇವರಿಗೆ ಬಹುಮಾನ ವಿತರಣೆ. ಬ್ಲೆಸ್ಸಿಂಗ್ಸ್ ಬೈ ಅಮ್ಮಾಜಿ ಈ ಸಂದರ್ಭವನ್ನು ಉದ್ದೇಶಿಸಿ ನಮ್ಮೆಲ್ಲರಿಗೂ ಹಿತ ಹಿತನುಡಿಗಳನ್ನಾಡಿ ನಮ್ಮೆಲ್ಲರನ್ನು ಆಶೀರ್ವದಿಸಬೇಕಾಗಿ ಮಾತೃಶ್ರೀ ಅಮ್ಮನವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಓಂ ಶ್ರೀ ಮಂಜುನಾಥ ನಮಃ. ನಾನು ಹೇಳುವುದನ್ನೆಲ್ಲ ಆಗಲೇ ಹೇಳಿ ಆಗಿದೆ. ಯಾಕೆಂದ್ರೆ ಒಂದು ನಮ್ಗೆ ಆಸೆ ಇದ್ದದ್ದು ಉಜಿರೆಯಲ್ಲಿ ಹಾಸ್ಪಿಟ್ಲ್ ಆಗ್ಬೇಕು ಅಂತ. ಆದ್ರೂ ಹಳ್ಳಿ ಇದು ಬಹಳ ಸ್ವಲ್ಪ ಹಳ್ಳಿ ಪ್ರದೇಶ, ಡಾಕ್ಟರ್ಸ್ ಯಾರು ಬರ್ತಾರೆ ಅಂತ ಎಲ್ರಿಗೂ ಸಂಶಯ ಇತ್ತು. ಮೊದಲಿಗೆ ಒಂದು ಒಬ್ರೊಬ್ರೇ ಡಾಕ್ಟರ್ ಬರ್ತಾ ಇದ್ರು. ಆದ್ರೂ ನಮ್ಗೆ ಇನ್ನಷ್ಟು ಡಾಕ್ಟರ್ಗಳು, ಒಳ್ಳೆ ಡಾಕ್ಟರ್ಗಳು ಬರ್ಬೇಕು ಅಂತ ಇತ್ತು. ಆಮೇಲೆ ಕ್ರಮೇಣ ಎಲ್ಲಾ ಡಾಕ್ಟರ್ಗಳು ಒಳ್ಳೆಯವರು ಬಂದ್ರು ಮತ್ತು ಒಳ್ಳೆ ರೀತಿಯ ಸೇವೆಯನ್ನ ಮಾಡುವವರು ನಮ್ಗೆ ಸಿಕ್ಕಿದ್ದಾರೆ. ಇದು ಬಹಳ ಒಂದು ದೇವರ ದಯೆ ಅಂತ ನಾವು ಭಾವಿಸ್ತೇವೆ. ನಾವು ಈಗಾಗ್ಲೇ ಹೇಳಿದ ಹಾಗೆ dayalysis ಮಾಡಿಸ್ಕೊಂಡು ಮಂಗಳೂರಿಗೆ ಹೋಗಿ ಬರೋದು ಎಷ್ಟು ಕಷ್ಟ ಅಂತ ನಾನು ಅನೇಕರನ್ನ ನೋಡಿ ತಿಳ್ಕೊಂಡಿದ್ದೇನೆ. ಅದು ಇವತ್ತು ನಮ್ಮ ರೋಗಿಗಳಿಗೆ, ನಮ್ಮ ಸುತ್ತಮುತ್ತಲ ಪ್ರದೇಶದ ಜನರಿಗೆ ಬಹಳ ಸುಲಭದಲ್ಲಿ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ನಮ್ಮ ಬಂಧುಗಳೊಬ್ರು ಆಸ್ಪತ್ರೆಯಲ್ಲಿದ್ರು, ಅವರು ಬ್ಯಾಂಕಲ್ಲಿದ್ರು, ಬಹಳಷ್ಟು ದುಡ್ಡು ಒಟ್ಟು ಮಾಡಿ ಇಟ್ಟಿದ್ರು ತಮ್ಮ ಮಕ್ಕಳಿಗೆ ಅಂತ. ಆದ್ರೆ ಯಾವಾಗ ಅವರು ಆಸ್ಪತ್ರೆಗೆ ಸೇರಿದ್ರು, ಅವರ ಎಲ್ಲ ದುಡ್ಡು ಖರ್ಚಾಗ್ತಾ ಇತ್ತು. ಅವ್ರ ಕಡೆಗೆ ಅವರು ನಾವು ಆಸ್ಪತ್ರೆಗೆ ನೋಡ್ಲಿಕ್ಕೆ ಹೋದ್ರೆ ತಮ್ಮ ಕಾಯಿಲೆ ಬಗ್ಗೆ ಹೇಳ್ತಾ ಇರ್ಲಿಲ್ಲ. ನಂದು ದುಡ್ಡೆಲ್ಲ ಖರ್ಚು ಮಾಡ್ಕೊಳ್ತಾ ಇದ್ದೇನೆ, ನನ್ ದುಡ್ಡೆಲ್ಲ ಖರ್ಚಾಗ್ತಾ ಇದೆ, ನಾನ್ ಮಕ್ಳಿಗೇನು ಬಿಟ್ಟು ಹೋಗ್ತಾ ಇಲ್ಲ, ಅದನ್ನೇ ಚಿಂತೆ ಮಾಡ್ತಾ ಇದ್ರು. ಹೀಗೆ ಪ್ರತಿಯೊಬ್ಬರಿಗೂ ತಮ್ಮ ಪ್ರಾಯದಲ್ಲಿ ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನಾದ್ರೂ ಮಾಡಿಕೊಡ್ಬೇಕು, ದುಡ್ಡು ಉಳಿತಾಯ ಮಾಡ್ಬೇಕು ಅಂತ ಹೇಳುವಂತ ಒಂದು ಕಾಳಜಿ ಅವರ ಜೀವಕ್ಕಿಂತ ಅವರ ಮನೆಯವರ ಬಗ್ಗೆ ಅವರಿಗೆ ಪ್ರೀತಿ ಇರ್ತದೆ, ಕಾಳಜಿ ಇರ್ತದೆ, ಏನಾದ್ರೂ ಮಾಡ್ಬೇಕು ಅಂತ ಇರ್ತದೆ. ಇಂಥ ಸಂದರ್ಭದಲ್ಲಿ ಇಂಥ ಕಾಯಿಲೆಗಳು ಬಂದ್ರೆ ಅವರಿಗೆ ಬಹಳ ಅವರ ಯೋಜನೆಗಳ ಯೋಚನೆಗಳೆಲ್ಲ ಅಡಿಮೇಲಾಗಿ ಹೋಗ್ತದೆ. ಆದ್ರಿಂದ ಇಂಥ ಸಂದರ್ಭದಲ್ಲಿ ಸ್ವಲ್ಪ ಆದ್ರೂ ಅವರಿಗೆ ನೆಮ್ಮದಿ ಸಿಗುವ ಒಂದು ಯೋಜನೆ ಇದಾಗಿದೆ ಅಂತ ನಾನು ಭಾವಿಸ್ತೇನೆ.
ದೇವಸ್ಥಾನಕ್ಕಾಗ್ಲು ಆಸ್ಪತ್ರೆಗಾಗ್ಲಿ ಬರ್ಬೇಕಾದ್ರೆ ಯಾರೂ ಸಂತೋಷದಿಂದ ಬರೋದಿಲ್ಲ. ಏನೋ ಒಂದು ಭರವಸೆ, ಏನೋ ಒಂದು ನಿರೀಕ್ಷೆ, ಏನಾದ್ರೂ ನಮ್ಗೆ ಒಳ್ಳೇದಾಗ್ಬೋದು ಅಂತ ಹೇಳುವ ನಿರೀಕ್ಷೆಯಿಂದ ಅವ್ರು ಬರ್ತಾರೆ. ನಾವು ದೇವಸ್ಥಾನಕ್ಕೆ ಬರುವವರನ್ನು ಕೇಳಿದ್ರು ಎಷ್ಟೊಂದು ಸಮಸ್ಯೆಗಳನ್ನು ಅವ್ರು ಹೇಳ್ತಾರೆ ಅಂತ ಹೇಳಿದ್ರೆ ದೇವ್ರ ಹತ್ರ ಹೋಗಿ ಅನೇಕ ಅವರಿಗೆ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕಿರ್ತದೆ. ಹಾಗೆ ಆಸ್ಪತ್ರೆಗೆ ಬರುವಾಗ್ಲೂ ಡಾಕ್ಟರ್ ಹತ್ರ ದೇವರನ್ನೇ ನೋಡ್ತಾರೆ ಮತ್ತು ಅನೇಕ ಸಮಸ್ಯೆಗಳ ಬಗ್ಗೆ ಅವರು ಡಾಕ್ಟರ್ ಹತ್ರ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ನಾವು ಅವರಿಗೆ ದೇವರಾಗಿ ಅವರನ್ನ ಸಂತೈಸ್ಬೇಕಾದ, ಸ್ವಾಂತನ ಹೇಳ್ಬೇಕಾದ, ಆರೈಕೆ ಮಾಡಬೇಕಾದ ಅವಶ್ಯಕತೆ ಬಹಳ ಇದೆ. ನಾನು ಇವತ್ತು ಹೆಚ್ಚು ಮಾತಾಡದೆ, ಡಾಕ್ಟ್ರನ್ನು ನೋಡಿದ್ರೆ ಕೆಲವರಿಗೆ ಅರ್ಧ ಗುಣ ಆಗುತ್ತೆ, ಡಾಕ್ಟ್ರು ಮುಟ್ಟಿದ್ರೆ ಮತ್ತೆ ಅರ್ಧ ಗುಣ ಆಗುತ್ತೆ, ಉಳಿದ ಅರ್ಧ ಮಾತ್ರೆಯಲ್ಲಿ ಗುಣ ಆಗುತ್ತೆ ಅಷ್ಟೇ. ಹಾಗಾಗಿ ಡಾಕ್ಟರ್ಗಳು ಜಾಸ್ತಿ ರೋಗಿಗಳ ಹತ್ರ ಸಂಪರ್ಕ ಇಟ್ಕೊಳ್ಬೇಕು, ಮಾತಾಡ್ಬೇಕು, ಅವರನ್ನ ಮುಟ್ಟಿ ಅವರ ಕಾಯಿಲೆ ಬಗ್ಗೆ ತಿಳ್ಕೊಳ್ಬೇಕು. ಅದೇ ಅವರಿಗೆ ದೊಡ್ಡ ಒಂದು ಆ, ಆ, ಚಿಂತೆಯಿಂದ ಅವರನ್ನು ದೂರ ಮಾಡುವ ಮದ್ದು ಅಂತ ನಾನು ಭಾವಿಸ್ತೇನೆ. ಇವತ್ತು ಒಳ್ಳೆ ಹೆಸರು ಇಟ್ಟಿದ್ದಾರೆ ಸ್ಪರ್ಶ ಅಂತ ಹೇಳುವಂಥದ್ದು. ನನ್ಗೆ ಬಹಳ ಸಂತೋಷ ಆಯ್ತು. ಯಾಕೆಂದ್ರೆ ಮಗು ಹುಟ್ಟಿದ ತಕ್ಷಣ ತಾಯಿ ಹತ್ರ ಇಡ್ತಾರೆ, ಯಾಕೆಂದ್ರೆ ತಾಯಿಯ ಸ್ಪರ್ಶ ಮಗುವಿಗೆ ಬೇಕು ಅಂತ. ಆಗ ಮಗುವಿಗೂ ನಿರಾಳ, ತಾಯಿಗೂ ನಿರಾಳ. ಮಗು ನನ್ನ ಪಕ್ಕದಲ್ಲಿ ಮಲಗಿದ ತಕ್ಷಣ ತಾಯಿಗೂ ಒಂದು ಅರ್ಥ, ಅವಳ ನೋವೆಲ್ಲ ಮರ್ತು ಹೋಗ್ತದೆ. ಹಾಗೆ ಈ ಸ್ಪರ್ಶದಲ್ಲಿ ಬರುವ ರೋಗಿಗಳಿಗೆ ಅದೇ ರೀತಿಯ ಸ್ವಾಂತನ, ಅದೇ ರೀತಿಯ ಒಂದು ಸ್ಪರ್ಶ, ಪ್ರೀತಿ, ಆರೈಕೆ ಸಿಗಬೇಕು ಅಂತ ನಾನು ಭಾವಿಸ್ತೇನೆ. ಇಬ್ಬರು ಪ್ರಾಣಿಗಳಿಗೂ ಅಷ್ಟೇ, ನಾವು ಅನೇಕರು ಮನೆಯಲ್ಲಿ ಪ್ರಾಣಿಗಳನ್ನ ಸಾಕೊಂಡಿದ್ದೇವೆ, ನಾಯಿ ಸಾಕೋರು ಇರ್ತಾರೆ. ಅದು ಯಜಮಾನ ಬಂದ ಕೂಡ್ಲೆ ಅವನು ಒಮ್ಮೆ ಮುಟ್ಬೇಕು, ಅಲ್ಲಿವರೆಗೆ ಅದು ಹಾರ್ತಾ ಇರ್ತದೆ. ದನ ಇರ್ಬೋದು, ಪ್ರಾಣಿಗಳಿರ್ಬೋದು, ಬೆಕ್ಕಿರ್ಬೋದು, ಆ ಒಂದು ಸ್ಪರ್ಶಕ್ಕೆ ಅಂತ ಒಂದು ಗುಣ ಇದೆ. ಹಾಗೆ ಮಾಂತ್ರಿಕ ಸ್ಪರ್ಶ ನಮ್ಮೆಲ್ಲ ನರ್ಸ್ಗಳು, ಸಿಬ್ಬಂದಿಗಳಲ್ಲಿ, ಡಾಕ್ಟರ್ಗಳಲ್ಲಿ ಇರ್ಲಿ ಅಂತ ನಾನು ಭಾವಿಸ್ತೇನೆ. ಒಂದು ಕ್ಲಾಸ್ನಲ್ಲಿ ಪಾಠ ಮಾಡ್ಬೇಕಾದ್ರೆ ಮೇಷ್ಟ್ರು ಕೇಳಿದ್ರಂತೆ, ಈ ನಾಗರಿಕತೆ ಯಾವಾಗ ಶುರುವಾಯ್ತು, ಶುರುವಾದ ಕುರುಹು ಏನು ಅಂತ. ಆಗ ಕೆಲವರು ಹೇಳ್ತಾರೆ, ಭೂಮಿ ಅಡಿಯಲ್ಲಿ ಮಡಿಕೆ ಕುಡಿಕೆಗಳು ಸಿಕ್ಕಿದ್ವು, ಏನೆಲ್ಲ ಏನು ಕಬ್ಬಿಣ ಲೋಹ ಅದೆಲ್ಲ ಪತ್ತೆ ಆಗುವಾಗ ಇದು ನಾವು ಲೋಹದ ಯುಗ, ಇದು ಕಬ್ಬಿಣದ ಯುಗ ಅಂತೆಲ್ಲ ಹೇಳ್ತೇವೆ. ಅವರ ಚಿತ್ರಕಲೆ ಗವಿಗಳಲ್ಲಿ ನೋಡುವಾಗ ಇದು ಅವರ ಆ, ನಾಗರಿಕತೆಯ ಒಂದು ದರ್ಶನ ಅಂತ ನಾವು ಯೋಚನೆ ಮಾಡ್ತೇವೆ. ಆದ್ರೆ ಒಬ್ಳು ಹುಡುಗಿ ಹೇಳ್ತಾಳೆ, ಅನೇಕ ಪ್ರಾಣಿಗಳು ಹಿಂದಿನ ಕಾಲದಲ್ಲಿ ಈಗ್ಲೂ ಕೈಕಾಲು ಮುರ್ಕೊಂಡು ಬಿದ್ರೆ ಅದು ಮತ್ತೆ ಏಳ್ಲಿಕ್ಕಾಗದಿದ್ರೆ ಅದು ಅಲ್ಲೇ ಇದಾಗಿ ಹೋಗ್ಬೇಕು. ನಾವು ಸಾಕದ ಪ್ರಾಣಿ ಆದ್ರೆ ಅದು ಎಲುಬು ಮುರಿದ್ರೆ ಏನು ಮಾಡ್ಲಿಕ್ಕಾಗೋದಿಲ್ಲ, ಎದ್ದೇಳಿಕ್ಕಾಗೋದಿಲ್ಲ, ಅದು ಅಲ್ಲೇ ಸತ್ತು ಹೋಗ್ತದೆ. ಆದ್ರೆ ಮನುಷ್ಯ ಒಂದು ಕಾಲದಲ್ಲಿ ಬಹುಶಃ ಹಾಗೆ ಇದ್ದಿರ್ಬೇಕು. ಅವನು ಮರದಿಂದ ಬಿದ್ರೆ, ಅವನ ಕಾಲು ಮುರಿದ್ರೆ ಅವನನ್ನು ನೋಡ್ಕೊಳ್ಳೋರು ಯಾರೂ ಇಲ್ಲದೆ ಅವನಲ್ಲೇ ನಾಶ ಆಗಿ ಅವನಲ್ಲೇ ಸತ್ತು ಹೋಗ್ಬೇಕಿತ್ತ ಏನೋ. ಆದ್ರೆ ಯಾವಾಗ ಮನುಷ್ಯರು ಅವಳನ್ನು ತಗೊಂಡೋಗಿ ಮನೆಯಲ್ಲಿಟ್ಟು ಅವನಿಗೆ ಹೇಳಲಿಕ್ಕಾಗಲ್ಲ, ಡಾಕ್ಟರ್ಗಳಿರ್ಲಿಲ್ಲ ರಿಪೇರಿ ಮಾಡ್ಲಿಕ್ಕೆ, ಎಲುಬುಗಳನ್ನ ಜೋಡಿಸ್ಲಿಕ್ಕೆ. ಆದ್ರೂ ಯಾವಾಗ ಈ ವ್ಯಕ್ತಿಯನ್ನ ಆ ತನ್ನ ಮನೆಯಲ್ಲಿ ಇಟ್ಕೊಂಡು ಅವನಿಗೆ ನೀರು ಆಹಾರದ ವ್ಯವಸ್ಥೆ ಮಾಡಿದ್ರು, ಆಗ ನಾಗರಿಕತೆ ಆರಂಭ ಆಯ್ತು ಅಂತ ಹೆಣ್ ಹೆಣ್ಮಗಳು ಹೇಳ್ತಾಳೆ. ನಿಜವಾಗಿ ಇದು ಅತ್ಯಂತ ಸರಿ ಅಂತ ನನ್ಗೆ ಅನ್ನಿಸ್ತದೆ. ಯಾಕೆಂದ್ರೆ ಮನಸ್ಸಿನಲ್ಲಿ ಆ ವ್ಯಕ್ತಿಗೆ ನೋವಾಗಿದೆ, ಅವನಿಗೆ ನೀರ್ ಬೇಕಾಗ್ಬೋದು, ಹಸಿವಾಗ್ಬೋದು ಅಂತ ಹೇಳುವ ಭಾವನೆ ಯಾವಾಗ ವ್ಯಕ್ತಿಗೆ ಬರ್ಲಿಕ್ಕೆ ಶುರು ಆಯ್ತು, ಅದು ನಿಜವಾಗಿ ನಾಗರಿಕತೆಯ ಮೊದಲ ಹೆಜ್ಜೆ. ಈಗ ನಾವು ಅದ್ರಲ್ಲಿ ಬಹಳಷ್ಟು ಮುಂದುವರೆದಿದ್ದೇವೆ. ಏನಾದ್ರೂ ಒಂದು ಪರಿಹಾರ ಇದ್ದೇ ಇರ್ತದೆ. ಯಾರಾದ್ರೂ ಆಕ್ಸಿಡೆಂಟ್ ಆದ್ರೆ ನಾನ್ ಕೇಳೋದು, ಸ್ವಲ್ಪ ಜೀವ ಇದ್ರೆ ಸಾಕು, ಡಾಕ್ಟರ್ ಬದುಕಿಸ್ಕೊಳ್ತಾರೆ ಅಂತ. ಆದ್ರೆ ಕೆಲವು ಸಲ ಅಲ್ಲೇ ಡೆತ್ ಆದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಏನಾದ್ರೂ ಜೀವ ಉಳ್ದಿದ್ರೆ ಆಸ್ಪತ್ರೆಗೆ ಹೋದ್ರೆ ಡಾಕ್ಟರ್ ಬಳ ಬದುಕಿಸ್ಕೊಳ್ತಾರೆ. ಒಂದು ಟಾಟಾ ರತನ್ ಟಾಟಾ ಅವರ ವಿಚಾರದಲ್ಲಿ ಒಂದು ಮಾತು ಅವ್ರು ಹೇಳ್ತಾರೆ. ಹ್ಮ್ ಅವರಿಗೆ ಸಾಕಷ್ಟು ಶ್ರೀಮಂತಿಕೆ ಬಂತು, ಬಹಳ ದೊಡ್ಡ ಉದ್ಯಮಿ ಆದ್ರು, ಎಲ್ಲಾ ಕ್ಷೇತ್ರದಲ್ಲಿ ಅವರಿಗೆ ಒಂದು ರೀತಿಯ ಆ ಹೆಸರು, ಕೀರ್ತಿ, ಸಂಪಾದನೆ ಎಲ್ಲ ಆಯ್ತು. ಆದ್ರೆ ನಿಮ್ಗೆ ಅತ್ಯಂತ ಸಂತೋಷ, ಸಾರ್ಥಕ ಅನ್ನಿಸಿದ ದಿನ ಯಾವುದು ಅಂತ ಯಾರ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನನ್ಗೊಬ್ಬ ಗೆಳೆಯ ಇದ್ದ, ಅವನ್ ಹೇಳಿದ ಒಂದ್ ದಿವ್ಸ, ಇಲ್ಲೆಲ್ಲ ಕೆಲವು ಅಂಗವಿಕಲರು ಇದ್ದಾರೆ, ನಡೀಲಿಕ್ಕಾಗದವ್ರು ಇದ್ದಾರೆ, ಅವರಿಗೆ ವೀಲ್ ಚೇರ್ ಕೊಡ್ಲಿಕ್ಕೆ ನೀವು ಬಂದ್ರೆ ಒಳ್ಳೇದಿತ್ತು, ನೀವು ಅದಕ್ಕೊಂದಿಷ್ಟು ದಾನ ಕೊಟ್ರೆ ಒಳ್ಳೇದಿತ್ತು ಅಂತ. ಅವ್ರು ಹೇಳ್ತಾರಂತೆ, ನಾನ್ ದುಡ್ಡು ಕೊಡ್ತೇನೆ, ನೀನೇ ಹೋಗಿ ಕೊಟ್ಟು ಬಿಡು ಅಂತ. ಇಲ್ಲ ಸರ್, ನೀವೇ ಬರ್ಬೇಕು ಅಂತ ಅವನು ಕರ್ದ. ಇವ್ರು ಹೋಗ್ತಾರೆ, ಹೋಗಿ ವೀಲ್ ಚೇರ್ ಎಲ್ರಿಗೂ ಕೊಡ್ತಾರೆ. ಆ ಕಾಲಿಲ್ಲದ ಮಕ್ಕಳ ಮುಖದಲ್ಲಿಯ ಸಂತೋಷ ನೋಡಿ ಅವ್ರಿಗೆ ಖುಷಿ ಆಗ್ತದೆ. ಒಬ್ಳು ಹೆಣ್ಮಗಳು ವೀರ್ ವೀಲ್ ಚೇರ್ನಲ್ಲಿ ಕೂತು ಇವರ ಕಾಲನ್ನು ಗಟ್ಟಿಯಾಗಿ ಹಿಡ್ಕೊಳ್ತಾಳಂತೆ. ಆಗ ಅವ್ರು ಕೇಳ್ತಾರಂತೆ, ಇನ್ನೇನಾದ್ರೂ ಬೇಕಾ ನಿನ್ಗೆ, ಯಾಕೆ ನಿನ್ನ ಕಾಲನ್ನು ಹಿಡ್ಕೊಂಡಿದ್ದಿ ಅಂತ. ಏನು ಬೇಡ ಸರ್, ಆದ್ರೆ ನಾನು ಸತ್ತು ಸ್ವರ್ಗಕ್ಕೆ ಹೋದ್ರೆ ಅಲ್ಲಿ ನೀವಿರ್ತೀರಿ, ಆಗ ನಿಮ್ಮ ಮುಖವನ್ನ ನಿಮ್ಮ ಮುಖವನ್ನ ಸರಿಯಾಗಿ ಗುರುತಿಸ್ಕೊಳ್ಬೇಕು ಅಂತ ಈಗ ನಾನು ನಿಮ್ಮ ಮುಖವನ್ನ ಸ್ಪಷ್ಟವಾಗಿ ನೋಡ್ತಾ ಇದ್ದೇನೆ ಅಂತ ಹೇಳಿದ್ಲಂತೆ. ಹೀಗೆ ಸಾಯುವಾಗ ಮನೆಯವರಿಗಿಂತ ಹೆಚ್ಚು ಇರೋದು ಡಾಕ್ಟರ್ಗಳೇ. ಹಾಗಾಗಿ ಡಾಕ್ಟರ್ಗಳ ಮುಖವನ್ನೇ ನೋಡಿ ರೋಗಿಗಳು ಹೆಚ್ಚು ಪ್ರಾಣ ಬಿಡೋದು ಇರ್ತದೆ. ಅಂತ ಸಂದರ್ಭದಲ್ಲಿ ಅವರಿಗೆ ನಿಮ್ಮನ್ನೇ ಸ್ಮರಿಸ್ಕೊಳ್ತಾ ನಿಮ್ಮ ಮುಖವನ್ನ ನೋಡ್ತಾ ಅವರು ಆ ಸ್ವರ್ಗಕ್ಕೂ ಎಲ್ಲಿ ಬೇಕಾದ್ರೂ ಹೋಗ್ಲಿ, ಆದ್ರೆ ಕೊನೆಗಾಲದ ಸೇವೆ ಅವರಿಗೆ ನಿಮ್ಮಿಂದ ಸಲ್ತದೆ ಅಂತ ಹೇಳ್ತಾ ಇಂಥ ಒಂದು ಒಳ್ಳೆಯ ಉದ್ಯೋಗವನ್ನ ನೀವು ತಗೊಂಡಿದ್ದೀರಿ. ಈ ಆಸ್ಪತ್ರೆ ಎಷ್ಟು ಬೆಳವಣಿಗೆ ಆಗ್ತದೆ, ಸಾವಿರಾರು ರೋಗಿಗಳು ಬರ್ತಾರೆ. ಆದ್ರೆ ರೋಗಿಗಳು ಜಾಸ್ತಿ ಆದಷ್ಟು ನಮ್ಮ ನಿಗಾ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸಮುದ್ರದ ಬದಿಯಲ್ಲಿ ಸ ತೆರೆ ಬಂದಾಗ ನೂರಾರು ಸ್ಟಾರ್ ಫಿಶ್ಗಳು ಬಂತಂತೆ. ತೆರೆ ವಾಪಸ್ ಹೋಗುವಾಗ ಒಂದು ನೂರು ಇನ್ನೂರು ಅಲ್ಲೇ ನರಳ್ತಾ ಇತ್ತು ಮೀನುಗಳು, ಸ್ಟಾರ್ ಫಿಶ್ಗಳು. ಒಬ್ಬ ಬಂದು ಎಲ್ಲವನ್ನ ಒಂದೊಂದಾಗಿ ಹೆಕ್ಕಿ ಸಮುದ್ರಕ್ಕೆ ಹಾಕ್ತಾ ಇದ್ನಂತೆ. ಆಗ ಇನ್ನೊಬ್ಬ ಬಂದವ ಕೇಳ್ತಾನೆ, ಅಲ್ಲ ಇಷ್ಟೊಂದು ನೂರಿನ್ನೂರು ನರಳ್ತಾ ಇದೆ, ನೀನು ಒಂದೊಂದನ್ನು ತೆಗೆದು ಹಾಕಿದ್ರೆ ಏನು ಬದಲಾವಣೆ ಮಾಡಿದ ಹಾಗೆ ಆಗತ್ತೆ ಅಂತ. ಆತ ಒಂದನ್ನು ಕೈಯಲ್ಲಿ ಹಿಡ್ಕೊಂಡು ಹೇಳ್ತಾನೆ, ಈ ಮೀನಿನ ಜೀವಕ್ಕೆ ಇದು ದೊಡ್ಡ ಬದಲಾವಣೆ ಅಂತ ಹೇಳಿ ನೀರಿಗೆ ಹಾಕ್ತಾನೆ. ಆಗ ಸಾವಿರಾರು ರೋಗಿಗಳಿರುವಲ್ಲಿ, ಆದ್ರೆ ಪ್ರತಿಯೊಬ್ಬನ ಬದುಕು ಅವನ ಬದುಕಿನ ಮಟ್ಟಕ್ಕೆ ಅದು ಒಂದು ದೊಡ್ಡ ಬದಲಾವಣೆ. ಇಲ್ಲಿ ಬಂದು ಅವ್ರೇನಾದ್ರೂ ಒಳ್ಳೇದಾಗಿ ಆರೋಗ್ಯವಂತರಾಗಿ ಹೋದ್ರೆ ಅವರವರ ಬದುಕಿಗೆ, ಆಯಾ ರೋಗಿಗಳ ಬದುಕಿಗೆ ಅದು ಬಹಳ ದೊಡ್ಡ ಬದಲಾವಣೆ. ನಮ್ಗೆ ಸಾವಿರಾರು ರೋಗಿಗಳು ಬರ್ಬೋದು. ಇಂಥ ಬದಲಾವಣೆ ಆಗುವಂಥ ಒಂದು ಮಾಂತ್ರಿಕ ಸ್ಪರ್ಶ ನಮ್ಮ ಎಲ್ಲ ಡಾಕ್ಟರ್ಗಳಲ್ಲಿದೆ. ಇಲ್ಲಿ ಜನಾರ್ದನ್ ಇದ್ದಾರೆ, ಮತ್ತೆಲ್ಲ ನರ್ಸ್ಗಳಿದ್ದಾರೆ, ತಾಂತ್ರಿಕ ವಿಭಾಗದ ಸೇವೆ ಮಾಡುವಂಥವ್ರು ಅನೇಕರಿದ್ದಾರೆ. ಇವರೆಲ್ರಿಗೂ ಸ್ವಾಮಿ ಒಳ್ಳೇದ್ ಮಾಡ್ಲಿ, ಹೊಸ ವರ್ಷ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು.
ಸ್ಪರ್ಶ ಎಂಬ ಹೆಸರಿನ ಅರ್ಥವನ್ನು ಅತ್ಯಂತ ಸ್ವಾರಸ್ಯಕರವಾಗಿ ಹೇಳಿದ ಮಾತೃಶ್ರೀ ಹೇಮಾವತಿ ಅಮ್ಮನವರಿಗೆ ಪ್ರಣಾಮಗಳು. ವಂದನಾರ್ಪಣೆಯನ್ನು ನಮ್ಮ ಆಸ್ಪತ್ರೆಯ ಲೈಜನ್ ಆಫೀಸರ್ ಆದ ಚಿದಾನಂದ್ ಸರ್ ಅವರು ನಡೆಸಿಕೊಡುತ್ತಾರೆ.
ನಮಃ. ನಮ್ಮ ಆಸ್ಪತ್ರೆಯ ಸ್ಪರ್ಶ ಉಚಿತ ಡಯಲ್ dayalysis ಸೆಂಟರ್ಗೆ ದೀಪ ಬೆಳಗಿಸಿ ಉದ್ಘಾಟಿಸಿ ಲೋಕಾರ್ಪಣೆ ಮಾಡಿದ ಮಾತೃಶ್ರೀ ಅಮ್ಮನವರಿಗೆ ನಮ್ಮ ಆಸ್ಪತ್ರೆ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಜನಾರ್ದನ್ ಸರ್, ನಿಮಗೂ ಈ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ನಮ್ಮ ಆಸ್ಪತ್ರೆಯ ಚೀಫ್ ಮೆಡಿಕಲ್ ಆಫೀಸರ್ ಆದ ಡಾಕ್ಟರ್ ಸಾತ್ವಿಕ್ ಸರ್, ನಿಮಗೂ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಿರಿಯ ವೈದ್ಯರು ಡಾಕ್ಟರ್ ಬಾಲಕೃಷ್ಣ ಭಟ್ ಸರ್ ಕೂಡ ಇದ್ದಾರೆ, ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಆಸ್ಪತ್ರೆಯ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆದ ಡಾಕ್ಟರ್ ದೇವನ್ ಸರ್ ಕೂಡ ಇದ್ದಾರೆ, ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಈ dayalysis ಸೆಂಟರ್ಗೆ ವೈದ್ಯರ ಸೇವೆ ಇದ್ದದ್ದೇ. ಇದಕ್ಕೆ ನಮಗೆ ನೆಫ್ರಾಲಜಿ ಬರ್ತಾ ಬರ್ತಾ ಇದ್ದಾರೆ ಡಾಕ್ಟರ್ ಅಮೀಶ್ ಡಿಸೋ ಡಿಸೋ ಇವರು ಕೂಡ ಸೇವೆ ಸಲ್ಲಿಸ್ತಿದ್ರು. ಈಗ ಡಾಕ್ಟರ್ ಭೂಷಣ್ ಸರ್ ಬರ್ತಾ ಇದ್ದಾರೆ ಮತ್ತೆ ಡಾಕ್ಟರ್ ವರು ಅನ್ವಿತಾ ಮೇಡಮ್ ಕೂಡ ಬರ್ತಾ ಇದ್ದಾರೆ. ಇವರು ಕೂಡ ಈ ಕಾರ್ಯಕ್ರಮ ಪರವಾಗಿ ಹಾಗೂ ಆಸ್ಪತ್ರೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ನಮ್ಮೊಂದಿಗೆ ಮಾಧ್ಯಮ ಮಿತ್ರ ಕೂಡ ಇದ್ದಾರೆ, ಇವರು ಕೂಡ ಈ ಕಾರ್ಯಕ್ರಮ ಪರವಾಗಿ ನಮ್ಮ ಆಸ್ಪತ್ರೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿ ಸೇರಿರುವ ನಮ್ಮ ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿಗಳಿಗೂ ಹಾಗೂ ಈ ಸೇವೆಯನ್ನು ಪಡ್ಕೊಳ್ತಕ್ಕಂತ ಎಲ್ರಿಗೂ ಧನ್ಯವಾದ ಹೇಳುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನು ಒಳಗೊಂಡ dayalysis ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ thirty two slice C T scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಲಭ್ಯ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.